ಅಡ್ವಸರಿ ಮೀಟಿಂಗ್ ಇತ್ತು ಜಂಟಿ ಕಮಿಟಿ ಎಲ್ಲ ವಿರೋಧ ಪಕ್ಷದವರು ಅಟೆಂಡ್ ಮಾಡಿದ್ರು ಜೆಡಿಎಸ್ನವರು ಬಿಜೆಪಿಯವರು ಕಾಂಗ್ರೆಸ್ನವರು ಇದ್ರು ಎಲ್ಲ ಸದಸ್ಯರುಗಳು ಇದ್ದರು ಮಂಗಳವಾರ ಅಲ್ಲ ಮೂರು ದಿನ ಗವರ್ನರ್ಸ್ ಅಡ್ರೆಸ್ ಮೇಲೆ ಭಾಷಣ ಮಾಡೋದು ಇವರು ಮೋಸ್ಟ್ ಲೈಕ್ಲಿ ಸುಧಾ ಎಮ್ ಎಲ್ ಎ ನಮ್ಮ ಜಯಚಂದ್ರ ಅವರು ಗವರ್ನರ್ಸ್ ಅಡ್ರೆಸ್ ಮೇಲೆ ಡಿಸ್ಕಷನ್ನು ಸೂಚನೆ ಮಾಡಿದ್ದಾರೆ ಅವ್ರಿಗೆ ಒಂದಿನ ಆಮೇಲೆ ನಯನ ಮೋಟಮ್ಮ ಅವರು ಅನುಮೋದನೆ ಮಾಡ್ತಾರೆ ಸೊ ಅದು ಮೂರು ದಿನ ಚರ್ಚೆ ನಡೀತದೆ ನಾಲ್ಕು ಐದು ಆರು ಅದಾದಮೇಲೆ ಸೋಮವಾರ ನಾನು ಉತ್ತರ ಕೊಡ್ತೇನೆ ಗೌರವ ಸಲ್ಸ್ ಮೇಲೆ ಏಳನೇ ತಾರೀಕು ಬಜೆಟ್ ಮಂಡಿಸ್ತಾಯಿದ್ದೆ ಬಜೆಟ್ ಅದು ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಚರ್ಚೆ ಆಗುತ್ತೆ ಮತ್ತೆ ಇಪ್ಪತ್ತ ತಾರೀಕಿನವರೆಗೂ ಚರ್ಚೆ ನಡೀತದೆ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಅಸೆಂಬ್ಲಿನಲ್ಲಿ ಉತ್ತರ ಕೊಡ್ತೀನಿ ಇದ್ರ ಮೇಲೆ ಬಜೆಟ್ ಮೇಲೆ ಚರ್ಚೆ ಆಮೇಲೆ ಇಪ್ಪತ್ತೊಂದನೇ ತಾರೀಕು ಕೌನ್ಸಿಲ್ ಅಲ್ಲ ಇಪ್ಪತ್ತು ಹತ್ತೊಂಬತ್ತಕ್ಕೆ ಇಲ್ಲಿ ಕೊಡ್ತೀನಿ ಅಸೆಂಬ್ಲಿದಲ್ಲಿ ಇಪ್ಪತ್ತನೇ ತಾರೀಕು ಕೌನ್ಸಿಲ್ನಲ್ಲಿ ಉತ್ತರ ಕೊಡ್ತೀನಿ ಇದು ಸೋಮವಾರ ಹತ್ತನೇ ತಾರೀಕು ಗೌರ್ನರ್ಸ್ ಅಡ್ರೆಸ್ ಮೇಲೆ ಡಿಸ್ಕಷನ್ಗೆ ಉತ್ತರ ವಂದನಾ ನಿರ್ಣಯದ ಮೇಲೆ ಉತ್ತರ ಕೊಡ್ತೀನಿ ಆಮೇಲೆ ಮಂಗಳೂರಲ್ಲಿ ಉತ್ತರ ಕೊಡ್ತೀನಿ ಕೌನ್ಸಿಲಲ್ಲಿ ಅದ್ಮೇಲೆ ನೋಡಿ ಬಜೆಟ್ ಮೇಲೆ ಬಜೆಟ್ ಮಂಡಿಸಿದ ಮೇಲೆ ಮಂಡಿಸೋರಿಗೂ ಇಟ್ ಇಸ್ ಅ ಸೀಕ್ರೆಟ್ ಡಾಕ್ಯುಮೆಂಟ್ ಆಯ್ತಾಯ್ತಾ ಅಲ್ಲಿರೋದು ಏನಿದೆ ಅಂತ ಹೇಳಕ್ ಬರಲ್ಲ ಏಪ್ರಿಲ್ ಅಲ್ಲಿ ಕೊಡೋಣಪ್ಪ ಅಂತ ಹೇಳಿದ್ದೀನಿ ಹೊತ್ತು ಅವರು ಹೇಳಿದ ರೀತಿನಲ್ಲಿ ಅವ್ರು ಏನಂತ ಕೇಳಿದ್ರು ಅಂತಂದರೆ ಮೂವತ್ತು ಸಾವಿರ ಬಾಕಿ ಇದೆ ಹದಿನೈದು ಸಾವಿರ ಕೊಟ್ಟುಬಿಡಿ ಏಪ್ರಿಲ್ ತಿಂಗಳಲ್ಲಿ ಅವೆಲ್ಲ ಆಗದಿದ್ದ ಕೆಲಸ ಎಷ್ಟು ಸಾಧ್ಯ ಅಷ್ಟು ಕೊಡ್ತೀವಿ ಅಂತ ಹೇಳಿದ್ವಿ

ಬಟ್ ನಮ್ಮ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಕೊಡಬೇಕಾಗ್ತದೆ ಬಾಕಿ ಎಲ್ಲ ಯಾರಿಂದ ಇವರು ವಿರೋಧ ಮಾಡಿದ್ರ ಹಣ ಹಿಡ್ದೇವರು ಕೂಡ ಒಪ್ಪಿಗೆ ಕೊಟ್ಟು ಒಪ್ಪಿಗೆ ಇಲ್ಲದೆ ಕೂಡ ಟೆಂಡರ್ ಕರೆದಕ್ಕೆ ಟೆಂಡರ್ನಲ್ಲಿ ಯಾಕೆ ಪಾರ್ಟಿಸಿಪೇಟ್ ಮಾಡ ಬಜೆಟ್ನಲ್ಲಿ ಹಣ ಹಿಡ್ದೇನೆ ಟೆಂಡರ್ ಕರೆದು ಬಿಟ್ಟು ಗುತ್ತಿಗೆದಾರರು ಪಾರ್ಟಿಸಿಪೇಟ್ ಮಾಡಿ ಅದು ಅಂತಿಮ ಮಾಡಿದ್ಬಿಟ್ರು ಕೆಲಸ ಶುರು ಮಾಡಿಬಿಟ್ರು

ಪರ್ಸೆಂಟೇಜ್ ಆಗಲಿ ಬಿಲ್ ಮಾ ಹಣ ಬಿಡುಗಡೆ ಮಾಡೋಕ್ಕಾಗಲಿ ಇವತ್ತು ದುಡ್ಡು ಕೇಳಿದೆ ನಾನು ಮತ್ತೆ ಹೇಳ್ತಾ ಇದ್ದೀನಿ ಹೈಕಮಾಂಡ್ ತೀರ್ಮಾನ ಈಗ ಮಹಿಳೆಯರು ಹೇಳೋದು ತಿನ್ನೋ ಹೇಳೋದು ಮುಖ್ಯ ಅಲ್ಲ ಹೈಕಮಾಂಡ್ ಏನು ಹೇಳ್ತಾರೆ ಅದು ಸರ್ ಖರ್ಗೆ ಅವ್ರು ಅಲ್ಲ ಸರ್ ಖರ್ಗೆ ಅವ್ರು ಹೇಳಿದ ಮೇಲೆ ಪದೇ ಪದೇ ಮಾತನಾಡ್ತಾ ಇದ್ದಾರೆ ನೀವು ಸೈಲೆಂಟ್ ಆಗಿದ್ದೀರಾ ಬೇರೆಯವರೆಲ್ಲ ಮಾತನಾಡ್ತಾ ಇದ್ದಾರೆ ಸರ್ ನೀವು ಮಾತಾಡ್ತಾ ಇಲ್ಲ ಬೇರೆಯವರು ಮಾತಾಡ್ತಾ ಐ ಹೈಕಮಾಂಡ್ ಡೈರೆಕ್ಷನ್ ಎಸ್ ಸರ್ ಥ್ಯಾಂಕ್ ಯು